ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಪಂಡರಾಪುರದ ಪಾಂಡುರಂಗ ವಿಠಲನ ಬಗ್ಗೆ ಕೆಲವು ಮಾಹಿತಿಗಳನ್ನ ತಿಳ್ಕೊಂಬರೋಣ. ಕರ್ನಾಟಕದ ಭಾಗವಾಗಿದ್ದ, ಈಗಲೂ ಸಹ ಕನ್ನಡಿಗರೇ ಜಾಸ್ತಿ ಇರುವ ಮಹಾರಾಷ್ಟ್ರ ರಾಜ್ಯದ ಭಾಗವಾಗಿರುವ ಸೊಲ್ಲಾಪುರ ಜಿಲ್ಲೆಯ ಭೀಮಾ ನದಿಯ ತಟದಲ್ಲಿರುವ ಹಿಂದೂಗಳ ಪವಿತ್ರ ಕ್ಷೇತ್ರವೇ ಪಂಡರಾಪುರ. ಅಲ್ಲಿ ಪಾಂಡುರಂಗ ವಿಠಲ ಇಟ್ಟಿಗೆ ಮೇಲೆ ನಿಂತು ಬಂದ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾನೆ. ಹಾಗೆ ಕೃಷ್ಣ ದ್ವಾರಕಾದಿಂದ ಪಂಡರಾಪುರಕ್ಕೆ ಯಾಕೆ ಬಂದರು, ಹಾಗೆ ಅವರಿಗೆ ಯಾಕೆ ಪಾಂಡುರಂಗ ಅಂತ ಹೆಸರು ಚೇಂಜ್ ಆಯಿತು, ವಿಠಲ ಅಂತ ಯಾಕೆ ಕರೀತಾರೆ ಅಂತ ನೋಡ್ಕೊಂಬರೋಣ. ವಿಟ ಎಂದರೆ ಇಟ್ಟಿಗೆ ಎಂದರ್ಥ. ಇದಕ್ಕೆಲ್ಲ ಕಾರಣ, ಪಂಢರಪುರಕ್ಕೆ ಕೃಷ್ಣ ಬರೋದಕ್ಕೆ ಕಾರಣ ಒಬ್ಬ ಭಕ್ತ ಕಾರಣ. ಅವನೇ ಪುಂಡಲೀಕ. ಲೋಹದಂಡ ಎಂಬ ಊರಲ್ಲಿ ವಿದ್ವಾನ್ ಎಂಬ ಕುಟುಂಬ ಇತ್ತು. ಜಾನುದೇವ ಎಂಬ ವ್ಯಕ್ತಿ ಕುಟುಂಬದ ಹಿರಿಯನಿದ್ದ, ಧಾರ್ಮಿಕ ವಿಚಾರಿಯಾಗಿದ್ದ. ಇವರ ಮಗ ಪುಂಡಲೀಕ ಇದಕ್ಕೆ ತದ್ವಿರುದ್ಧ. ತಂದೆ ತಾಯಿ ಎಂಬ ಭಯ ಭಕ್ತಿ ಇಲ್ಲದೆ ಸದಾ ಅವರೊಂದಿಗೆ ಜಗಳ ಮಾಡುತ್ತಿದ್ದ. ಇವನಿಗೆ ಮದುವೆ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ ಎಂದು ಜಾನುದೇವ ದಂಪತಿ ಅವರಿಗೆ ಮದುವೆ ಮಾಡುತ್ತಾರೆ. ಅದು ಇನ್ನೂ ವಿಪರೀತಕ್ಕೆ ಹೋಗುತ್ತೆ. ಅವರು ಹೆಂಡತಿಯ ಕೈಗೊಂಬೆ ಆಗಿ ಹೋಗ್ತಾರೆ. ಹೆತ್ತವರೇ ಅವನಿಗೆ ಭಾರವಾಗತೊಡಗ್ತಾರೆ. ತನ್ನ ಸ್ವಂತ ಸುಖದ ಹೊರತಾಗಿ ಬೇರೇನೂ ಯೋಚನೆ ಮಾಡದ ಸ್ಥಿತಿಗೆ ಪುಂಡಲೀಕ ಬಂದು ನಿಲ್ತಾನೆ. ತಂದೆ ತಾಯಿ ಸತ್ತು ಹೋದರೆ ನನ್ನಂಥ ಸುಖಿ ಇನ್ನೊಬ್ಬರಿಲ್ಲ ಎಂದು ಭಾವಿಸತೊಡಗ್ತಾರೆ. ಈ ದುಃಖಕ್ಕೆ ಕೊನೆ ಯಾವಾಗ ಎಂದು ಪುಂಡಲೀಕನ ತಂದೆ ತಾಯಿ ಚಿಂತಿಸುತ್ತಿರುವಾಗ ಊರಲ್ಲಿ ಕೆಲವು ಜನ ಕಾಶಿಯಾತ್ರೆಗೆ ಹೋಗುತ್ತಿರುವುದು ಕಾಣುತ್ತದೆ. ಆ ಗುಂಪಿನಲ್ಲಿ ಸಾಕಷ್ಟು ಜನ ವಯಸ್ಸಾದವರು ಇರುತ್ತಾರೆ. ಅವರ ಸೇವೆಯನ್ನು ಮಾಡುತ್ತಿರುವ ಮಕ್ಕಳನ್ನು ನೋಡಿದಾಗ ಪುಂಡಲೀಕನ ತಂದೆ ತಾಯಿಗೆ ಒಂದು ರೀತಿಯ ಸಂಕಷ್ಟ ಆಗುತ್ತದೆ. ಇದೇ ಸಮಯದಲ್ಲಿ ಪುಂಡಲೀಕ ಇವರನ್ನು ನೋಡಿ ಕಾಶಿಯಾತ್ರೆಯ ಬಗ್ಗೆ ಮಾಹಿತಿ ಪಡೆದು ಕಾಶಿಗೆ ಹೋದರೆ ಪಾಪಗಳೆಲ್ಲ ತೊಳೆದು ಹೋಗುತ್ತದೆ ಎಂದು ತಿಳಿದು ತಾನೂ ಕೂಡ ಹೊರಡಲು ಸಿದ್ಧನಾಗ್ತಾನೆ. ನಿನ್ನೊಂದಿಗೆ ನಾವು ಬರುತ್ತೇವೆ ಎಂದು ತಂದೆ ತಾಯಿ ಪತ್ನಿ ಎಲ್ಲರೂ ಕೇಳಿಕೊಂಡರು. ಎಲ್ಲರೂ ಕಾಶಿಗೆ ಹೊರಟರು. ಎಲ್ಲರೂ ಕಾಲ್ನಡಿಗೆಯಲ್ಲೇ ಹೋಗುವ ಕಾರಣ ದಾರಿಯ ಮಧ್ಯದಲ್ಲಿ ಎಲ್ಲರಿಗೂ ನಡೆಯಲು ಆಗುವುದಿಲ್ಲ ಎನ್ನುವ ಸ್ಥಿತಿಗೆ ಬಂದರು. ಕೂಡಲೇ ಪುಂಡಲೀಕ ತನ್ನ ಹೆಂಡತಿಯನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ತಂದೆ ತಾಯಿಯ ಕೊರಳಿಗೆ ಹಗ್ಗ ಹಾಕಿ ಎಳೆದುಕೊಂಡು ಹೊರಟ. ಹೀಗೆ ದಾರಿ ಉದ್ದಕ್ಕೂ ಹೋಗಬೇಕಾದರೆ ದಾರಿಯ ಮಧ್ಯದಲ್ಲಿ ಕುಕ್ಕುಟ ಮುನಿಯ ಆಶ್ರಮವೊಂದು ಎದುರಾಗುತ್ತೆ. ಇವತ್ತು ರಾತ್ರಿ ಆಶ್ರಮದಲ್ಲಿರಲು ಸಜ್ಜಾದ ಪುಂಡಲೀಕ ಮುನಿಗಳನ್ನು ಕಾಶಿಯಾತ್ರೆಗೆ ಸಾಗಬೇಕಾದ ದಾರಿ ಯಾವುದು ಎಂದು ಕೇಳುತ್ತಾನೆ. ಪುಂಡಲೀಕನ ಪ್ರಶ್ನೆಗೆ ಉತ್ತರಿಸಿದ ಮುನಿಯು, ನೋಡಪ್ಪ, ನಾನು ಇಲ್ಲಿಯವರೆಗೂ ಕಾಶಿಯ ಕಡೆಗೆ ಹೋಗಿಲ್ಲ, ಹೀಗಾಗಿ ನನಗೆ ದಾರಿ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಎಲ್ಲ ಸ್ವಾಮೀಜಿ, ಎಲ್ಲ ಮುನಿಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಕಾಶಿಗೆ ಹೋಗಿ ಬರ್ತಾರೆ.
ನೀವಿನ್ನೂ ಕಾಶಿಗೆ ಹೋಗಿಲ್ಲ ಅಂದರೆ ಅದು ಘೋರ ಪಾಪವಲ್ಲವೇ? ಇಷ್ಟು ಹೊತ್ತಿಗೆ ನೀವು ಕಾಶಿಗೆ ಹೋಗಿ ಬರಬೇಕಿತ್ತು, ಯಾಕೆ ಹೋಗಿಲ್ಲ ಎಂದು ಕೋಪಗೊಂಡು ಕೇಳ್ತಾರೆ. ಪುಂಡಲೀಕನ ಮಾತಿಗೆ ನಸುನಕ್ಕು ಉತ್ತರಿಸಿದ ಮುನಿಗಳು ಸುಮ್ಮನೆ ಹೊರಟು ಹೋಗ್ತಾರೆ. ರಾತ್ರಿ ಅಲ್ಲಿಯೇ ಕಳೆದ ಪುಂಡಲೀಕನಿಗೆ ಬೆಳಗಾಗುತ್ತಿದ್ದ ಹಾಗೆಯೇ ಒಂದು ಅಚ್ಚರಿ ಕಾಣುತ್ತೆ. ಅವನ ಆಧ್ಯಾತ್ಮಿಕ ದಿಕ್ಕನ್ನೇ ಬದಲಿಸುವ ಒಂದು ದೃಶ್ಯವನ್ನು ಪುಂಡಲೀಕ ಆಶ್ರಮದಲ್ಲಿ ಕಾಣುತ್ತಾನೆ. ರಾತ್ರಿ ಅಲ್ಲಿಯೇ ತಂಗಿದ್ದ ಪುಂಡಲೀಕನಿಗೆ ಹೆಣ್ಣು ಮಕ್ಕಳ ಮಾತುಗಳನ್ನು ಕೇಳಿ ಎಚ್ಚರವಾಗುತ್ತೆ. ಯಾರು ಇವರು ಎಂದು ಎದ್ದು ಬಂದು ನೋಡಿದಾಗ ಆ ಮೂವರು ಮಹಿಳೆಯರು ಆಶ್ರಮದ ಆಚೆ ಕಸಗೂಡಿಸಿ ನೀರು ಹಾಕಿ ರಂಗೋಲಿ ಬಿಡಿಸುತ್ತಿರುತ್ತಾರೆ. ಇದನ್ನು ಕಂಡ ಪುಂಡಲೀಕ ಅವರು ಯಾರು ಎಂದು ತಿಳಿದುಕೊಳ್ಳುವ ಕುತೂಹಲ ಮೂಡುತ್ತೆ. ಅವರ ಬಳಿ ಹೋಗಿ ಯಾರು ನೀವು, ಏನು ಮಾಡುತ್ತಿದ್ದೀರಿ ಎಂದು ಕೇಳುತ್ತಾನೆ. ಪುಂಡಲೀಕನ ಪ್ರಶ್ನೆಗೆ ಉತ್ತರಿಸಿದ ಆ ಮೂವರು ಮಾತೆಯರು, ನಾವು ಈ ಭೂಮಿಯ ದೇವ ನದಿಗಳಾದ ಗಂಗೆ, ಯಮುನೆ, ಸರಸ್ವತಿ ನಿತ್ಯ ಋಷಿಗಳ ಆಶ್ರಮವನ್ನು ಸ್ವಚ್ಛಗೊಳಿಸಲು ಇಲ್ಲಿಗೆ ಬರುತ್ತೇವೆ ಎಂದು ಹೇಳುತ್ತಾರೆ. ಈ ಒಂದು ಮಾತಿಗೆ ಪುಂಡಲೀಕ ಕುಕ್ಕುಟ ಮುನಿಗಳ ಶಕ್ತಿ ಎಂಥದ್ದು, ಅವರ ಮಹಾತ್ಮೆ ಏನು ಎಂದು ಅರಿತ ಪುಂಡಲೀಕ ಅವರಿಗೆ ಹಾಗೆ ಮಾತನಾಡಬಾರದಿತ್ತು ಎಂದು ಒಳ ಒಳಗೆ ಪಶ್ಚಾತ್ತಾಪ ಪಡುತ್ತಾನೆ. ಅದು ಅಲ್ಲದೆ ತಾನು ಮಾಡಿದ ಅರಿವು ಅವನಿಗೆ ಆಗುತ್ತೆ. ಅಂದರೆ ತಂದೆ ತಾಯಿಗಳನ್ನು ಹಗ್ಗದಿಂದ ಎಳೆದುಕೊಂಡು ಬಂದ ನೆನಪಾಗಿ ಪಶ್ಚಾತ್ತಾಪ ಪಡುತ್ತಾನೆ. ಕೂಡಲೇ ಕಾಶಿಯಾತ್ರೆಯನ್ನು ಅರ್ಧಕ್ಕೆ ನಿಲ್ಲಿಸಿದ ಪುಂಡಲೀಕ ತಂದೆ ತಾಯಿಗಳೊಂದಿಗೆ ಮನೆಗೆ ಧಾವಿಸುತ್ತಾನೆ. ತಂದೆ ತಾಯಿಯನ್ನು ಬಂಡೆಯ ಮೇಲೆ ಕೂರಿಸಿ ಪತಿ ಪತ್ನಿ ನಡೆಯುತ್ತಾ ಮನೆಗೆ ಬರ್ತಾರೆ. ಅಂದಿನಿಂದ ಪುಂಡಲೀಕ ಕಾಯ ವಾಚ ಮನಸ ತಂದೆ ತಾಯಿಯ ಸೇವೆಯಲ್ಲಿ ಮುಳುಗಿ ಹೋಗ್ತಾನೆ. ಸದಾ ಕೃಷ್ಣನ ಧ್ಯಾನ ಪುಂಡಲೀಕನ ಜೀವನದ ಒಂದು ಭಾಗವಾಗಿ ಹೋಗುತ್ತೆ. ಒಮ್ಮೆ ಪುಂಡಲೀಕ ಕೃಷ್ಣನ ಧ್ಯಾನ ಮಾಡುತ್ತಾ ತಂದೆ ತಾಯಿ ಸೇವೆಯನ್ನು ಮಾಡುತ್ತಿದ್ದ. ಅದೇ ವೇಳೆಯೇ ಭಕ್ತನನ್ನು ಒಮ್ಮೆ ಪರೀಕ್ಷೆಗೆ ಒಡ್ಡಿ ನೋಡೋಣ ಎಂದು ಕೃಷ್ಣನು ಗೋಪಾಲಕನ ವೇಷದಲ್ಲಿ ಆತನ ಮನೆಗೆ ಬರ್ತಾರೆ. ಬಂದು ಪುಂಡರೀಕ ಪುಂಡಲೀಕ ಎಂದು ಕರೆಯುತ್ತಾರೆ. ಪುಂಡಲೀಕ ಓಗೊಡುವುದಿಲ್ಲ. ಮತ್ತೆ ಮತ್ತೆ ಕರೆದಾಗ ಓಗೊಡುತ್ತಾನೆ. ಆಗ ಪುಂಡಲೀಕ, ಯಾರು ನೀನು, ಏನು ಬೇಕು ಎಂದು ಕೇಳುತ್ತಾನೆ. ಸದ್ಯ ನಾನು ತಂದೆ ತಾಯಿ ಸೇವೆಯಲ್ಲಿ ತೊಡಗಿಕೊಂಡಿದ್ದೇನೆ, ಈಗ ನಿನ್ನನ್ನು ಭೇಟಿ ಮಾಡಲು ಸಾಧ್ಯವಿಲ್ಲ, ನೀನು ಮುಂದೆ ಹೋಗು, ಇಲ್ಲವೇ ನನಗಾಗಿ ಸ್ವಲ್ಪ ತಡಿ ಎಂದು ಹೇಳುತ್ತಾನೆ. ಸರಿ, ನಾನು ಕಾಯುತ್ತೇನೆ, ನೀನು ಕರೆಯುವವರೆಗೂ ನಾನು ಇಲ್ಲಿಯೇ ಇರುತ್ತೇನೆ ಎಂದು ಭಗವಂತ ಹೇಳುತ್ತಾನೆ. ಆದರೆ ನೀನು ಕರೆಯುವುದು ಎಷ್ಟು ಸಮಯವಾಗುತ್ತೋ ಏನೋ, ನೀನು ಬರುವವರೆಗೂ ನಾನು ಬಿಸಿಲಿನಲ್ಲಿ ಹೀಗೆ ನಿಲ್ಲಬೇಕು ಎಂದು ಮರುಪ್ರಶ್ನೆ ಮಾಡುತ್ತಾನೆ. ಭಗವಂತನ ಮಾತಿಗೆ ಪಕ್ಕದಲ್ಲೇ ಇದ್ದ ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಕೃಷ್ಣನೆಡೆಗೆ ಎಸೆದ ಪುಂಡಲೀಕ, ನಾನು ಬರುವವರೆಗೂ ಇಟ್ಟಿಗೆ ಮೇಲೆ ನಿಲ್ಲು ಎಂದು ಹೇಳುತ್ತಾನೆ. ಅವನ ಮಾತಿನಂತೆ ಅವನು ಬರುವವರೆಗೂ ಇಟ್ಟಿಗೆ ಮೇಲೆಯೇ ನಿಂತಿರುತ್ತಾನೆ. ಪುಂಡಲೀಕ ತಂದೆ ತಾಯಿಯನ್ನು ನಿದ್ರೆಗೆ ಜಾರಿಸುತ್ತಾನೆ. ನಂತರ ಆಚೆ ನಿಂತವರು ಯಾರು ಅಂತ ನೋಡಿದರೆ ಸಾಕ್ಷಾತ್ ಕೃಷ್ಣನೇ ಬಂದು ನಿಂತಿರುತ್ತಾನೆ. ಮಹಿಮನ ಕಂಡ ಪುಂಡಲೀಕ ಪರಿಪರಿಯಾಗಿ ಕೈ ಮುಗಿದು ಪಶ್ಚಾತ್ತಾಪದಿಂದ ಕೈ ಮುಗಿದು, ನೀವು ಬಂದದ್ದು ನನಗೆ ಗೊತ್ತಾಗಲಿಲ್ಲ, ತಂದೆ ತಾಯಿಯ ಸೇವೆಯಲ್ಲಿ ಮೈಮರೆತಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾನೆ.
ಪುಂಡಲೀಕನನ್ನು ಸಮಾಧಾನಪಡಿಸಿದ ವಾಸುದೇವ, ನಿನ್ನ ಪರಮ ಸಮರ್ಪಣೆ ಭಾವದಿಂದ ನಾನು ಸಂತಸಗೊಂಡಿದ್ದೇನೆ, ಏನು ವರ ಬೇಕು ಕೇಳು ಅಂತಾನೆ ಭಗವಂತ. ಕಣ್ಣೀರು ಸುರಿಸಿದ ಪುಂಡಲೀಕ, ಭಗವಂತ, ನನಗಾಗಿ ನೀನು ಏನೂ ಕೊಡಬೇಡ, ನಾನು ಏನೂ ಬೇಡುವುದು ಕೂಡ ಇಲ್ಲ, ನನಗೆ ಕೇವಲ ನೀನು ಬೇಕು. ನೀನು ಹೇಗೆ ನಿಂತಿದ್ದೀಯೋ ಅದೇ ರೂಪದಲ್ಲಿ ಸದಾ ಇಲ್ಲಿಯೇ ನೆಲೆಸಬೇಕು, ಇದೇ ನನ್ನ ಆಸೆ ಎಂದು ಕೇಳಿಕೊಳ್ಳುತ್ತಾನೆ. ಪುಂಡಲೀಕನ ಕೋರಿಕೆಗೆ ಭಗವಂತ ಹೇಳ್ತು ಒಂದೇ ಮಾತು, ತಥಾಸ್ತು. ಅಂದಿನಿಂದ ಇಂದಿನವರೆಗೂ ಪರಮಪುರುಷ ಭಗವಂತ ಟೊಂಕದ ಮೇಲೆ ಕೈಯಿಟ್ಟು ಇಟ್ಟಿಗೆಯ ಮೇಲೆ ನಿಂತಿದ್ದಾನೆ. ಕೃಷ್ಣನಿಗೆ ಪಾಂಡುರಂಗ ಅಂತ ಯಾಕೆ ಹೆಸರು ಬಂತು ಅಂತ ನೋಡ್ಕೊಂಬರೋಣ. ಕೃಷ್ಣ ದ್ವಾರಕಾದಿಂದ ಪಂಡರಾಪುರಕ್ಕೆ ಬಂದಾಗ ಅವರ ಮುಖದ ಮೇಲೆ ಬಿಳಿ ಮರಳಿದುದರಿಂದ ಅವರನ್ನು ಪಾಂಡುರಂಗ ಎಂದು ಕರೀತಾರೆ. ಮರಾಠಿಯಲ್ಲಿ ಪಾಂಡ್ರ ಎಂದರೆ ಬಿಳಿ ಎಂದರ್ಥ, ರಂಗ ಎಂದರೆ ಕೃಷ್ಣ ಎಂದರ್ಥ. ನೋಡಿ, ಭಗವಂತ ರಾಕ್ಷಸರ ತಪಸ್ಸಿಗೇನೆ ವರ ಕೊಡ್ತಿದ್ನಂತೆ. ಹಾಗಿರುವಾಗ ಮನುಷ್ಯರಿಗೆ ಕೊಡೋದಿಲ್ವ? ಖಂಡಿತ ಕೊಡ್ತಾರೆ. ಆದರೆ ಮನುಷ್ಯ ಮೊದಲು ನಿಸ್ವಾರ್ಥಿ ಆಗಬೇಕು. ಹಾಗೆ ವಾಸುದೇವನ ಧ್ಯಾನ ನಮ್ಮ ಜೀವನದ ಒಂದು ಭಾಗವಾಗಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಭಾರತ ದೇಶದಲ್ಲಿ ತುಂಬ ವಿಧವಾದ ದೇವಸ್ಥಾನಗಳಿವೆ. ಹಾಗೆ ಅದಕ್ಕೆ ಅದರದ್ದೇ ಆದ ವಿಶಿಷ್ಟ ಮಹಿಮೆಗಳಿವೆ. ಖಂಡಿತ ನಾವು ಭೇಟಿ ಕೊಡ್ತಾ ಇರ್ತೀವಿ ಎಲ್ಲ ದೇವಸ್ಥಾನಗಳಿಗೂ, ಮಕ್ಕಳನ್ನು ಸಹ ಕರ್ಕೊಂಡು ಹೋಗ್ತಾ ಇರ್ತೀವಿ. ಮಕ್ಕಳು ಈ ದೇವಸ್ಥಾನದಲ್ಲಿ ಯಾಕೆ ದೇವರು ಈ ಥರ ಇದೆ, ಹಾಗೆ ಹೀಗೆ ಅಂತ ಕೇಳ್ತಾರೆ. ಆದರೆ ನಮಗೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ಏ ಸುಮ್ಮನೆ ನೋಡು, ಸುಮ್ಮನೆ ಮಾಡು ಅಂತೆಲ್ಲ ಕರ್ಕೊಂಡು ಬಂದುಬಿಡ್ತೀವಿ. ಖಂಡಿತ ಆ ಥರ ಮಾಡೋದು ಬೇಡ. ಮಕ್ಕಳಿಗೂ ಸಹ ನಾವು ತಿಳ್ಕೊಂಡು ಮಕ್ಕಳಿಗೆ ಹೇಳೋಣ.